Hello everyone. 22ನೇ ಪ್ರಶ್ನೆ ನೋಡೋಣ. ಸಾರೀಕೃತ ಆಮ್ಲವನ್ನು ಹೇಗೆ ಸಾರರಿಕ್ತಗೊಳಿಸಲಾಗುವುದು ವಿವರಿಸಿ. ಸಾರೀಕೃತ ಆಮ್ಲ ಅಂದ್ರೆ ಆಮ್ಲದ ಪ್ರಬಲತೆ ಜಾಸ್ತಿ ಇರುತ್ತೆ, ಅದನ್ನ ನಾವು ಏನ್ ಮಾಡ್ಬೇಕು? ಸಾರರಿಕ್ತ ಮಾಡ್ಬೇಕು. ಅದ್ ಹೇಗೆ ಮಾಡೋದು? ಸಾರೀಕೃತ ಆಮ್ಲವನ್ನ ಸ್ವಲ್ಪ ಪ್ರಮಾಣದಲ್ಲಿ ನಾವು ನೀರಿಗೆ ಬೆರೆಸ್ತಾ ಬರಬೇಕು. ಸ್ವಲ್ಪ ಪ್ರಮಾಣದ ಆಮ್ಲವನ್ನ ತಗೊಂಡು ನೀರಿಗೆ ಬೆರೆಸಿದ್ರೆ, ಹಾಗೇನೆ ನೀರನ್ನ ನಾವು ಕಲಕ್ತಾ ಇರ್ಬೇಕು. ಏನು ನಿರಂತರವಾಗಿ ಅದನ್ನ ಕಲಕ್ತಾ ನಾವೇನ್ ಮಾಡ್ಬೇಕು, ಸ್ವಲ್ಪ ಪ್ರಮಾಣದಲ್ಲಿ ನೀರಿಗೆ ಆಮ್ಲವನ್ನ ಬೆರೆಸ್ತಾ ಬರ್ಬೇಕು. ಯಾಕೆ ಸ್ವಲ್ಪ ಪ್ರಮಾಣದ ಆಮ್ಲವನ್ನ ಕಲುಕುತ್ತಾ ಬೆರೆಸ್ಬೇಕು ಅಂದ್ರೆ ಇದು ಬಹಿರುಷ್ಣಕ ಕ್ರಿಯೆ. ಹಾಗಾಗಿ ನಾವು ಒಂದೇ ಸಲ ಜಾಸ್ತಿ ಆಮ್ಲವನ್ನ ಸೇರ್ಸಿದ್ರೆ ಒಂದೇ ಸಲ ಅಲ್ಲಿ ಉಷ್ಣ ಬಿಡುಗಡೆ ಆಗತ್ತೆ. ಹಾಗೆ ಆ ಒಂದು ಪಾತ್ರೆ ತಗೊಂಡಂತಹ ಪಾತ್ರೆ ಒಡೆದು ಹೋಗಿ ಹಾನಿಯಾಗುವಂತಹ ಸಂಭವ ಕೂಡ ಇರುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು, ನಿಧಾನವಾಗಿ ಆಮ್ಲವನ್ನ ನೀರಿಗೆ ಕಲಕ್ತಾ ಮಿಕ್ಸ್ ಮಾಡ್ಬೇಕು. ಯಾಕೆ ಅಂತ ಅಂದ್ರೆ ಇದು ಬಹಿರುಷ್ಣಕ ಕ್ರಿಯೆ. ಬಹಿರುಷ್ಣಕ ಕ್ರಿಯೆ ಆಗಿರೋದಕ್ಕೆ ನಾವು ನಿಧಾನವಾಗಿ ನೀರಿಗೆ ಮಿಕ್ಸ್ ಮಾಡ್ತಾ ಬರ್ಬೇಕು.